ಸುರಿಯುವ ಮಳೆಯನ್ನ ಲೆಕ್ಕಿಸದೆ ಸಾಗಿದ ತಿರಂಗ ಯಾತ್ರೆ. ದೇಶ ಉಳಿದರೆ ನಾವು ಉಳಿಯುತ್ತೇವೆ. ಎಸ್ ಪಾಟೀಲ್ ನಡಹಳ್ಳಿ.
ಆಪರೇಷನ್ ಸಿಂಧೂರಕ್ಕೆ, ಆಪರೇಷನ್ ಸಿಂಧೂರಕ್ಕೆ, ಗಡಿ ಭಾಗದ ಸೈನಿಕರಿಗೆ.
जोर से बोलो, प्यार से बोलो, जोर से बोलो, अपना वीर ಸೈನಿಕರ ಹೋರಾಟಕ್ಕೆ. बोलो भारत माता की। जोर से बोलो, प्यार से बोलो, बोलो भारत माता की।
ಸುರಿಯುವ ಮಳೆಯನ್ನ ಲೆಕ್ಕಿಸದೆ ತಿರಂಗ ಯಾತ್ರೆಯನ್ನ ನಿಲ್ಲಿಸದೆ ಕೈಯಲ್ಲಿ ರಾಷ್ಟ್ರಧ್ವಜವನ್ನು ಹಿಡಿದುಕೊಂಡು ಮುದ್ದೇಬಿಹಾಳ ಪಟ್ಟಣದ ನಾಗರಿಕರು, ಮಾಜಿ ಸೈನಿಕರು, ದೇಶಾಭಿಮಾನಿಗಳು ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಅವರೊಂದಿಗೆ ತಿರಂಗ ಯಾತ್ರೆಯಲ್ಲಿ ಹೆಜ್ಜೆ ಹಾಕಿದ್ದು ವಿಶೇಷವಾಗಿತ್ತು. ಸುರಿಯುವ ಮಳೆಯಲ್ಲಿ ನೂರಾರು ಜನರು ರಾಷ್ಟ್ರಧ್ವಜವನ್ನು ಹಿಡಿದು ಭಾರತ ಮಾತೆಗೆ, ವೀರ ಸೈನಿಕರಿಗೆ ಜಯ ಘೋಷಣೆ ಹಾಕುತ್ತಾ ಸಾಗಿದರು. ತಿರಂಗ ಯಾತ್ರೆಯ ಮೂಲಕ ದೇಶಭಕ್ತಿ ಜಾಗೃತಿಗೊಳಿಸುವ ಕೆಲಸವನ್ನ ಮಾಡಿದರು. ಪಾಕ್ ಉಗ್ರರ ನೆಲೆಗಳನ್ನು ಯಶಸ್ವಿಯಾಗಿ ಧ್ವಂಸ ಮಾಡಿದ ಸೈನಿಕರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ, ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಿರುವ ಸೈನಿಕರ ಕುಟುಂಬದ ಸದಸ್ಯರಿಗೆ ಸನ್ಮಾನಿಸುವ ದೇಶಭಕ್ತಿಯ ಕಾರ್ಯಕ್ರಮ ಪಕ್ಷಾತೀತ, ಜಾತ್ಯತೀತ, ಧರ್ಮಾತೀತವಾಗಿ ಹಮ್ಮಿಕೊಳ್ಳಲಾಗಿತ್ತು. ಮಂಗಳವಾರ ಪಟ್ಟಣದ ಬಜಾರ್ ಹನುಮಾನ್ ಮಂದಿರದಿಂದ ಸಾಯಂಕಾಲ ಆರಂಭವಾದ ತಿರಂಗ ಯಾತ್ರೆ ಮಳೆಯಲ್ಲೂ ಯಶಸ್ವಿಯಾಗಿ ನಡೆಸಲಾಯಿತು. ಬಸವೇಶ್ವರ ವೃತ್ತ ಮಾರ್ಗವಾಗಿ ವಿಜಯ ಮಾಂತೇಶ್ ಮಂಗಲ ಭವನದವರೆಗೆ ವಿಜಯ ತಿರಂಗ ಯಾತ್ರೆ ನಡೆಸಲಾಯಿತು.
ಆಪರೇಷನ್ ಸಿಂಧೂರ್ ಮೂಲಕ ದಿಟ್ಟ ಉತ್ತರ ನೀಡಿದ ಸೈನಿಕರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಹಾಗೂ ಸೈನ್ಯದಲ್ಲಿ ಸೇವೆ ಸಲ್ಲಿಸುವ ಸೈನಿಕರ ಪರಿವಾರದ ಸದಸ್ಯರಿಗೆ, ವೀರ ನಾರಿಯರಿಗೆ ಸನ್ಮಾನಿಸುವ ಕಾರ್ಯಕ್ರಮವನ್ನು ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ, ದೇಶ ಉಳಿದರೆ ನಾವು ಉಳಿಯುತ್ತೇವೆ. ದೇಶವನ್ನು ಉಳಿಸುವ, ದೇಶವನ್ನು ರಕ್ಷಿಸುವ ಕೆಲಸವನ್ನ ದೇಶದ ವೀರ ಸೈನಿಕರು ಮಾಡುತ್ತಿದ್ದಾರೆ. ಸೈನಿಕರು ಇದ್ದರೆ ನಾವು, ದೇಶ ಸದೃಢವಾಗಿದ್ದರೆ ನಾವುಗಳು ಸದೃಢವಾಗಿರಲು ಸಾಧ್ಯ. ದೇಶದ ಶಾಂತಿಗೆ ಹಸನಾದ ಬದುಕನ್ನ ಕಟ್ಟಿದವರು ಸೈನಿಕರು. ರಾಷ್ಟ್ರದ ರಕ್ಷಣೆ ಮಾಡುವ ಸೈನಿಕರಿಗೆ ಈ ಮೂಲಕ ಅಭಿನಂದಿಸೋಣ. ದೇಶದ ರಕ್ಷಣೆಗಾಗಿ ಸೈನಿಕರನ್ನ ಹೆತ್ತಂತಹ ತಂದೆ ತಾಯಿಗಳನ್ನ, ಸೈನಿಕರ ಪರಿವಾರದವರನ್ನ ಸನ್ಮಾನಿಸಿ ಗೌರವಿಸುವ ಕೆಲಸವನ್ನ ನಾವೆಲ್ಲರೂ ಈ ಕಾರ್ಯಕ್ರಮದ ಮೂಲಕ ಮಾಡುತ್ತಿದ್ದಾಗಿ ಅವರು ತಿಳಿಸಿದರು. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿಯಾದ ಹಿನ್ನೆಲೆ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ಎಂಬ ಧ್ಯೇಯದೊಂದಿಗೆ ಪಹಲ್ಗಾಮ್ ದಾಳಿ ನಂತರ ಭಾರತ ಪಾಕಿಸ್ತಾನ ಉಗ್ರರಿಗೆ ಆಪರೇಷನ್ ಸಿಂಧೂರ್ ಮೂಲಕ ತಕ್ಕ ಪ್ರತಿಕ್ರಿಯೆ ನೀಡಿದೆ. ಸೈನಿಕರ ಧೈರ್ಯ, ದೃಢತೆ, ಆತ್ಮಸ್ಥೈರ್ಯ, ತ್ಯಾಗವನ್ನು ನಾವೆಲ್ಲರೂ ಮೆಚ್ಚಬೇಕು. ದೇಶದ ಸೈನಿಕರಿಗೆ ಅಭಿನಂದನೆ ಹಾಗೂ ನಿಮ್ಮೊಂದಿಗೆ ನಾವೆಲ್ಲ ಇದ್ದೇವೆ ಎಂಬ ಸಂದೇಶ ರವಾನಿಸಲು ತಿರಂಗ ರ್ಯಾಲಿಯನ್ನ ಪಕ್ಷಾತೀತ, ಜಾತ್ಯತೀತವಾಗಿ ಹಮ್ಮಿಕೊಳ್ಳಲಾಗಿತ್ತು. 2047ರ ಹೊತ್ತಿಗೆ ಭಾರತ ವಿಶ್ವದ ನಂಬರ್ 1 ರಾಷ್ಟ್ರವಾಗಲಿದೆ. ಇವತ್ತಿನ ಭಾರತ ಪಾಕ್ ಯುದ್ಧ ಮಿಸೈಲ್ಗಳ ಯುದ್ಧವಾಗಿತ್ತು. ಆಧುನಿಕ ಯುದ್ಧ ಕೌಶಲ್ಯತೆಯಲ್ಲಿ ಭಾರತ ತನ್ನದೇ ಆದ ಶಕ್ತಿ ಸಾಮರ್ಥ್ಯವನ್ನು ತೋರಿಸಿದೆ. ಈ ಸಂದರ್ಭದಲ್ಲಿ ಮಿಸೈಲ್ಗಳ ಪಿತಾಮಹ ಎಪಿಜೆ ಅಬ್ದುಲ್ ಕಲಾಂ ಅವರನ್ನ ಸ್ಮರಿಸಬೇಕು. ದೇಶದ ರಕ್ಷಣೆಗೆ ಬ್ರಹ್ಮೋಸ್ನಿಂದ ಹಿಡಿದು ಅನೇಕ ಶಕ್ತಿಶಾಲಿ ಮಿಸೈಲ್ಗಳನ್ನು ದೇಶಕ್ಕೆ ನೀಡಿದ್ದಾರೆ. ಭಾರತದ ಮೇಲೆ ಅನೇಕ ಡ್ರೋನ್ಗಳ ಮೂಲಕ ಬಾಂಬ್ ಹಾಕಲು ಯತ್ನಿಸಿದ ಶತ್ರುಗಳ ಪ್ರಯತ್ನವನ್ನ ನಾಶ ಮಾಡಿದ್ದು ಭಾರತದ ಅಣುವಿಜ್ಞಾನಿಗಳು ಎಂದರು.
ಈ ಮುದ್ದೇಬಿಹಾಳ ತಾಲೂಕಿನ ಮಣ್ಣಿನ ಮಕ್ಕಳು ಕಾಶ್ಮೀರದಲ್ಲಿ, ರಾಜಸ್ಥಾನದಲ್ಲಿ, ಪಂಜಾಬ್ನಲ್ಲಿ, ಹಡಗಿನಲ್ಲಿ, ವಿಮಾನದಲ್ಲಿ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ದೇಶವನ್ನ ಕಾಯುವಂತ ಕೆಲಸ ಮಾಡಿದಾರಲ್ಲ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಅಲ್ಲಿ ಹೋಗಿ ಅವರಿಗೆ ನಾವು ಅಭಿನಂದನೆ ಸಲ್ಲಿಸಲಿಕ್ಕೆ ಆಗೋದಿಲ್ಲ. ಅಂಥ ಮಕ್ಕಳಿಗೆ, ಹೆತ್ತಿರ್ತಕ್ಕಂಥ ಪುಣ್ಯಾತ್ಮ ತಂದೆ ತಾಯಿಗಳಿಗೆ, ಅವರ ಕೈ ಹಿಡಿದಿರ್ತಕ್ಕಂಥ ಧರ್ಮಪತ್ನಿಗೆ ಅಭಿನಂದನೆ ಸಲ್ಲಿಸೋದು, ಸನ್ಮಾನ ಮಾಡೋದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಒಂದು ವಿಶೇಷತೆಯನ್ನು, ಮೆರುಗನ್ನು ಕೊಡಬೇಕು. ತಿರಂಗ ಧ್ವಜವನ್ನು ಕೈಯಲ್ಲಿ ಹಿಡ್ಕೊಂಡು ರಾಷ್ಟ್ರಭಕ್ತರೆಲ್ಲ ಯಾವಾಗ ನಾವು ಹೆಜ್ಜೆ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ವೋ ಅವಾಗ ಮಳೆರಾಯ ಆಶೀರ್ವಾದ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ದ. ಈ ತಿರಂಗ ಕೈಯಲ್ಲಿ ಹಿಡ್ಕೊಂಡು ಮಳೆ ಹೆದರ ನಿಲ್ಲೋದು ಬೇಡ. ನಾವೆಲ್ಲರೂ ಕೂಡ ಇಲ್ಲಿ ಕೂತಿರ್ತಕ್ಕಂಥ ತಾಯಿಂದರು ಗಡಿಯಲ್ಲಿ ಮಳೆ, ಚಳಿ, ಬೆಂಕಿ ಎಂದೇ ವೈರಿಯ ಗುಂಡನ್ನ ಎದುರಿಸಿ ವಿಜಯವನ್ನು ಸಾಧಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮಳೆಗೆ ಹೆದರಿ ನಾವು ಮನೆ ಕೂತ್ಕೊಳ್ಳೋದು ಬೇಡ, ಆ ಮಳೆಯಲ್ಲೇ ನಾವು ಪ್ರಾರಂಭ ಮಾಡೋಣ ಅಂತ ಹೇಳಿ ಇವತ್ತು ಮಳೆಯಲ್ಲಿ ಪಾದಯಾತ್ರೆ ಮಾಡ್ಕೊಂಡು ಬಂದು ನಾವೆಲ್ಲ ಇರ್ಲಿಕ್ಕೆ ಸಾಧ್ಯ. ದೇಶ ಸಮೃದ್ಧವಾದ್ರೆ, ದೇಶ ಶ್ರೀಮಂತರಾದ್ರೆ ನಾವು ಶ್ರೀಮಂತರು. ದೇಶ ಸದೃಢವಾಗಿದ್ರೆ ನಾವು ಸದೃಢವಾಗಿರ್ತೇವೆ. ದೇಶದಲ್ಲಿ ಶಾಂತಿ ನೆಲೆಸಿದ್ರೆ ನಾವೆಲ್ಲರೂ ನೆಮ್ಮದಿಯ ಬದುಕನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ದೇಶದ ಸಮೃದ್ಧಿಗೆ, ದೇಶದ ಶಾಂತಿಗೆ, ನಮ್ಮೆಲ್ಲರ ಹಸನಾದಂತ ಬದುಕನ್ನ ಕಟ್ಟಲಿಕ್ಕೆ ಬಹಳ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥವ್ರು ಯಾರು ಅಂದ್ರೆ ಅವರು ಸೈನಿಕರು, ರಾಷ್ಟ್ರವನ್ನು ಕಾಯುವಂತ ಸೈನಿಕರು. ಅಂತ ಸೈನಿಕರನ್ನ ಹೆತ್ತು ಈ ದೇಶ ಕಾಯುವ ಕೆಲಸಕ್ಕೆ ಕಳಿಸಿರ್ತಕ್ಕಂಥ ಈ ತಾಲೂಕಿನ ಎಲ್ಲ ತಾಯಂದಿರಿಗೆ ನಾನು ಹೃದಯಪೂರ್ವಕವಾದಂತ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಡಗಲಿ ಅವರು ಹೇಳಿದ್ರು ನನಗೆ ಎರಡು ಮಕ್ಕಳಿದ್ದಾರೆ, ಇಬ್ಬರು ಗಂಡು ಮಕ್ಕಳು ಸೈನ್ಯಕ್ಕೆ ಕಳಿಸಿದ್ದೀನಿ ಅಂತ ಹೇಳಿದ್ರು. ಬಹಳ ಖುಷಿ. ಬಹುಶಃ ನನಗನ್ನಿಸ್ತದೆ ಇಲ್ಲಿ ಕೂತಿರ್ತಕ್ಕಂಥ ತಂದೆ ತಾಯಿಗಳು ಯಾರು ನಿಮ್ಮ ಹೆತ್ತ ಮಕ್ಕಳನ್ನ ಗಡಿ ಕಾಯೋದಕ್ಕೆ ದೇಶದ 140 ಕೋಟಿ ಜನರ ರಕ್ಷಣೆಗೋಸ್ಕರ, ದೇಶಕ್ಕೋಸ್ಕರ ಅರ್ಪಣೆ ಮಾಡಿದ್ರೆ ತಾಯಿ, ಆ ತಂದೆಗಳಿಗೆ, ತಾಯಂದಿರಿಗೆ, ಅವರ ಪಾದಗಳಿಗೆ ಇಲ್ಲಿಂದಲೇ ನಾನು ಶಿರಸಾಷ್ಟಾಂಗ ನಮಸ್ಕಾರ ಅರ್ಪಿಸಲಿಕ್ಕೆ ಬಯಸ್ತೇನೆ. ನಿಮ್ಮಿಂದ ಈ ದೇಶ ಇವತ್ತು ರಕ್ಷಣೆಯಲ್ಲಿರೋದು, ನಿಮ್ಮಿಂದ ಆಪರೇಷನ್ ಸಿಂಧೂರವನ್ನು ಯಶಸ್ವಿ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥ. ಇಲ್ಲಿ ಕೂತಿರ್ತಕ್ಕಂಥ ಅನೇಕ ಜನ ನಮ್ಮ ಮಾಜಿ ಸೈನಿಕ ಬಂಧುಗಳು ಕೂತಿದ್ದಾರೆ. ಇವರಿಂದ ಕಾರ್ಗಿಲ್ ಯುದ್ಧವನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಇವರಿಂದ 1971ರಲ್ಲಿ ಬಾಂಗ್ಲಾ ಪಾಕಿಸ್ತಾನದ ಮಧ್ಯೆ ನಡೆದಂತಹ ಯುದ್ಧದಲ್ಲಿ ಭಾರತ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಅನೇಕ ಜನ ವೀರ ನಾರಿಯರಲ್ಲಿ ಬಂದಿದ್ದಾರೆ. ಸುಮಾರು 40-50ಕ್ಕಿಂತಲೂ ಹೆಚ್ಚು ವೀರ ನಾರಿಯರು ಇದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ 20 ವರ್ಷಕ್ಕೆ, 25 ವರ್ಷಕ್ಕೆ, 30 ವರ್ಷಕ್ಕೆ ಯಾವ ಗಂಡನ ಸೈನಿಕನನ್ನ ಗಂಡನಾಗಿ ಪಡೆದಿದ್ಲು ಆ ಸಹೋದರಿ ಚಿಕ್ಕ ವಯಸ್ಸಿನಲ್ಲೇ ಈ ದೇಶಕ್ಕೋಸ್ಕರವಾಗಿ ತನ್ನ ಗಂಡನನ್ನ ಅರ್ಪಣೆ ಮಾಡಿರ್ತಕ್ಕಂಥ ಅನೇಕ ಜನ ವೀರನಾರಿಯಲ್ಲಿ ಕೂತಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಅರ್ಪಿಸ್ತೀನಿ. ನರೇಂದ್ರ ಮೋದಿಜಿಯವರು 3 ದಿವಸ 4 ದಿವಸ ಯುದ್ಧ ನಿಂತ ಮೇಲೆ ಅದಂಪುರ ರೈಲ್ವೆ ನಮ್ಮ ಏರ್ ಬೇಸ್ ಅಲ್ಲಿ ಹೋಗಿ ಎಲ್ಲ ಸೈನಿಕರ ಜೊತೆ ಬಹಳ ಖುಷಿಯಿಂದ ಬೆರೆತು ಹೇಳ್ತಾರೆ, ನನ್ನ ವೀರ ಸೈನಿಕರಿಗೊಂದು ಸಲ್ಯೂಟ್ ಅನ್ನುವಂಥ ಮಾತನ್ನು ಹೇಳಿದಾಗ ಬಹಳ ಖುಷಿ ಅನಿಸುತ್ತೆ. ಒಬ್ಬ ದೇಶದ ಪ್ರಧಾನಮಂತ್ರಿ ಇಡೀ ಸೈನಿಕರನ್ನ ನೇರವಾಗಿ ಭೇಟಿಯಾಗಿ ನಿಮ್ಮ ಶೌರ್ಯವನ್ನ, ನಿಮ್ಮ ವೀರತ್ವವನ್ನ ಇಡೀ ದೇಶ ಅಭಿನಂದಿಸ್ತದೆ. ಇಡೀ ದೇಶದ 140 ಕೋಟಿ ಜನರ ಪರವಾಗಿ ನಾನು ನಿಮಗೊಂದು ಸಲ್ಯೂಟ್ ಮಾಡ್ತೇನೆ ಅಂತ ಹೇಳಿದಾಗ ಇಡೀ 140 ಕೋಟಿ ಜನರ ಅಭಿನಂದನೆ ಆ ಒಂದು ಸೆಲ್ಯೂಟ್ ಅನ್ನ ಅವರಿಗೆ ಅರ್ಪಿಸ್ತಕ್ಕಂಥ ಕೆಲಸವನ್ನ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ನಾಗರಿಕರು ಗಮನದಲ್ಲಿಟ್ಕೊಳ್ಳಿ, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ, ಅವನು ಹಿಂದೂವನೇ ಇರಲಿ, ಮುಸ್ಲಿಮನೇ ಇರಲಿ, ಕ್ರಿಶ್ಚಿಯನ್ ಇರಲಿ, ಜೈನನೇ ಇರಲಿ, ಬೌದ್ಧನೇ ಇರಲಿ, ನಾನು ಮೊದಲು ಭಾರತೀಯ ಅಂತ ಹೇಳಿ ಭಾರತ ದೇಶವನ್ನ ಸದೃಢವಾಗಿ ಕಟ್ಟತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದಕ್ಕೋಸ್ಕರ ಇವತ್ತು ಸ್ವಾತಂತ್ರ್ಯ ಬಂದು 75-76 ವರ್ಷದಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಸಾಧ್ಯ ಆಗಿದೆ. 2047ನೇ ಇಸ್ವಿಗೆ ನಮ್ಮ ದೇಶ 100ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುವ ಜೊತೆ ಸಂದರ್ಭದಲ್ಲಿ 2047 ಇಸ್ವಿಗೆ ಇಡೀ ವಿಶ್ವದಲ್ಲಿಯೇ ನಂಬರ್ 1 ದೇಶ ಆಗ್ತದೆ ಅದು ಭಾರತ ದೇಶ ಅಂತಕ್ಕಂಥದ್ದು ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಜಾತಿ ಜಾತಿ ಅಂತ ಬಡದಾಡ್ತೇವೆ, ಧರ್ಮ ಧರ್ಮ ಅಂತ ಬಡದಾಡ್ತೇವೆ, ಅವೆಲ್ಲವೂ ಕೂಡ ನಮ್ಮೊಳಗೆ ಇರಬೇಕು. ದೇಶದ ಪ್ರಶ್ನೆ ಬಂದಾಗ ಅವನು ಹಿಂದೂನೇ ಇರಲಿ, ಮುಸ್ಲಿಮನೇ ಇರಲಿ, ಕ್ರಿಶ್ಚಿಯನ್ ಇರಲಿ, ಬೌದ್ಧನೇ ಇರಲಿ, ಜೈನನೇ ಇರಲಿ, ಯಾವುದೇ ಜಾತಿಯವನಾಗಿರ್ಲಿ, ಯಾವುದೇ ಧರ್ಮದವನಾಗಿರ್ಲಿ, ನಾವೆಲ್ಲರೂ ಕೂಡ ಭಾರತೀಯರು ಅನ್ನುವಂಥ ಒಂದು ಸಿದ್ಧಾಂತವನ್ನು ನಾವು ಬೆಳೆಸ್ತೀವಿ. ಡಾಕ್ಟರ್ APJ Abdul Kalam ಮಿಸೈಲ್ಗಳ ಪಿತಾಮಹ ಅಂತ ಕರಿತೇವೆ ನಾವು. ಮಿಸೈಲ್ಗಳ ಪಿತಾಮಹ. ಮೊನ್ನೆ ಯುದ್ಧ ನಡೀತಲ್ಲ, ಬಾರ್ಡರ್ನಲ್ಲಿ ಬಂದೂಕು ಹಿಡ್ಕೊಂಡು ನಡೆದಿರೋ ಯುದ್ಧ ಅಲ್ಲ ಅದು, ಆಕಾಶದಲ್ಲಿ ಮಿಸೈಲ್ಗಳ ಯುದ್ಧ ನಡೆದಿರ್ತಕ್ಕಂಥ ಹೋರಾಟ. ಹೌದು ತಾನೆ? ಮಿಸೈಲ್ಗಳ ಮಧ್ಯೆ ನಡೆದಿರ್ತಕ್ಕಂಥ ಹೋರಾಟ. ಆ ಮಿಸೈಲ್ಗಳನ್ನ ತಯಾರು ಮಾಡೋದಕ್ಕೆ ದೇಶದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದವರಲ್ಲಿ ಅನೇಕ ಜನ ಇದ್ದಾರೆ, ಇಲ್ಲ ಅಂತಲ್ಲ, ಆದ್ರೆ ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಡಾಕ್ಟರ್ APJ Abdul Kalam. Doctor APJ Abdul Kalam.
ಅವ್ರನ್ನ ಇವತ್ತು ನೆನೆಸ್ಬೇಕು. ಬ್ರಹ್ಮೋಸ್ ಮಿಸೈಲ್ ಅನ್ನು ಕಂಡುಹಿಡಿಬೇಕಾದ್ರೆ ಅವ್ರ ಪಾತ್ರ ಬಹಳ ದೊಡ್ಡದಿದೆ. ಅದೇ ರೀತಿ ದ್ರೋಣಗಳು ಬಿಟ್ರಲ್ಲ, ಗೊತ್ತಲ್ಲ ನಿಮ್ಗೆ ದ್ರೋಣಗಳು?
ಸಣ್ಣ ಸಣ್ಣ ಕ್ಯಾಮ್ರಾ.
ಆ ದ್ರೋಣಗಳಲ್ಲಿ ಬಾಂಬ್ಗಳನ್ನು ಇಟ್ಟು ಪಾಕಿಸ್ತಾನದವರು ನಮ್ಮ ದೇಶದ ಎಲ್ಲ ನಗರಗಳ ಮೇಲೆ, 24 ನಗರಗಳ ಮೇಲೆ ಬಿಟ್ಟರು, ಸಾವಿರಾರು. ಅಂತ ಪರಿಸ್ಥಿತಿನಲ್ಲಿ ನೋಡಿ, ಇಡೀ ವಿಶ್ವದಲ್ಲಿ ಆಧುನಿಕ ಯುದ್ಧ ತಂತ್ರಗಾರಿಕೆ, ಆಧುನಿಕ ಯುದ್ಧವನ್ನ ಅತ್ಯಂತ ಯಶಸ್ವಿಯಾಗಿ ಗೆದ್ದಿರ್ತಕ್ಕಂಥ ಏಕೈಕ ರಾಷ್ಟ್ರ ಯಾವುದು ಅಂದ್ರೆ ಅದು ಭಾರತ ಅನ್ನೋದನ್ನ ನಾವೆಲ್ಲರೂ ಕೂಡ ಮರೀಬಾರ್ದು. ಆ ದ್ರೋಣ್ನಲ್ಲಿ ಪಾಕಿಸ್ತಾನದ ಏನು ಸೈನಿಕರು, ಚೀನಾದ ಸೈನಿಕರು, ಟರ್ಕಿಯ ಸೈನಿಕರು ಷಡ್ಯಂತ್ರ ಮಾಡಿ ನಮ್ಮ ದೇಶದ ಎಲ್ಲ ನಗರಗಳ ಮೇಲೆ ಆ ಬಾಂಬ್ಗಳನ್ನು ಇಟ್ಟು ಈ ದ್ರೋಣಗಳನ್ನು ಕಳಿಸಿದಾಗ ಒಂದೇ ಒಂದು ದ್ರೋಣು ನಮ್ಮ ಭಾರತೀಯ ನಾಗರಿಕನ ಮನೆ ಮೇಲೆ, ತಲೆ ಮೇಲೆ ಬೀಳ್ದಂಗೆ ತಡೆದಿರ್ತಕ್ಕಂಥ ಶಕ್ತಿ ಯಾವುದು ಅಂತಂದ್ರೆ ನಮ್ಮ ದೇಶದ ವಿಜ್ಞಾನಿಗಳು ಕಂಡು ಹಿಡಿದಿರ್ತಕ್ಕಂಥ ಆ ಮಿಸೈಲ್ಗಳು, ಆ ಮಷಿನ್ಗಳು ಇವತ್ತು ನಮ್ಮನ್ನೆಲ್ಲರೂ ಕೂಡ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದನ್ನು ಕಂಡುಹಿಡಿದಿರ್ತಕ್ಕಂಥ ನಮ್ಮೆಲ್ಲ ವಿಜ್ಞಾನಿಗಳಿಗೆ ಒಂದ್ಸಾರಿ ಸಲ್ಯೂಟ್ ಹೊಡಿತಕ್ಕಂಥ ಕೆಲಸವನ್ನ ನಾವು. ದೇಶ ಇದ್ರೆ ಎಲ್ಲಾನು ಇರುತ್ತೆ, ಅದನ್ನ ಮತ್ತೆ ಮುಂದೆ ಮಕ್ಕಳಿಗೆ ಕೊಟ್ಟು ಹೋಗ್ಬೋದು. ಮತ್ತೆ ದೇಶನೇ ಇಲ್ಲಂದ್ರೆ ಏನೂ ಇರಲ್ಲ. ನೀವು ನೋಡ್ತಾ ಇದ್ರಿ ಟಿವಿಗಳಲ್ಲೆಲ್ಲ ಗಾಜಾದಲ್ಲಿ ಏನು ಪರಿಸ್ಥಿತಿ ಆಗಿದೆ ಅಂತಕ್ಕಂಥ ನೋಡ್ತಾ ಇದ್ರಿ. ದಿನ ಇಸ್ರೇಲಿಗರು ಹಾಕ್ತಕ್ಕಂಥ ಬಾಂಬ್ಗೆ ಇಡೀ ಗಾಜಾ ಪಟ್ಟಣ, 28,000 ಸ್ಕ್ವೇರ್ ಕಿಲೋಮೀಟರ್ ತಕ್ಕಂಥ ಇಡೀ ಗಾಜಾ ಪಟ್ಟಣ ಸರ್ವನಾಶ ಆಗಿದೆ. ಒಂದು ಗಮನದಲ್ಲಿ ಇಟ್ಕೋಬೇಕು ನಾವು. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಇನ್ನೊಂದು ಕಡೆ ಇನ್ನೊಂದು ಕಡೆ ಏನೋ ಭಯೋತ್ಪಾದಕರು ಬಂದು ಗುಂಡು ಹಾಕ್ತಾರೆ, ಬಾಂಬ್ ಹಾಕ್ತಾರೆ. ಅಲ್ಲಿ ಹಿಂದೂ ಮುಸ್ಲಿಂ ಅಂತ ನೋಡಿ ಹಾಕಲ್ಲ, ಅಲ್ಲಿರೋರು ಎಲ್ಲರೂ ಭಾರತೀಯರು ಅಂತಾನೆ ನೋಡಿ ಹಾಕ್ತಾರೆ. ಈ ಸಾರಿ ಏನು ಭಯೋತ್ಪಾದಕನ ಚಟುವಟಿಕೆ ನಡೆದಿದೆ, ಆ ಸಂದರ್ಭದಲ್ಲಿ ಮಾತ್ರ ಹಿಂದೂನ ಮುಸ್ಲಿಮ ಅಂತ ಕೇಳಿ ಇವತ್ತು ಗುಂಡು ಹೊಡೆದಿರ್ತಕ್ಕಂಥದ್ದು. ಇದನ್ನು ಇಡೀ ಜಗತ್ತು ಖಂಡನೆ ಮಾಡಿದೆ. ಯಾಕಂದ್ರೆ ಇಡೀ ಜಗತ್ತು ಇದನ್ನು ಖಂಡಿಸುವಂತ ಕೆಲಸ ಮಾಡಿದೆ. ಇವತ್ತು ನಮ್ಮ ದೇಶ ಒಂದಾಗಿ ಎಲ್ಲರೂ ಸೇರಿ ಈ ಒಂದು ಭಯೋತ್ಪಾದಕತೆಯನ್ನ ಸೋಲಿಸಬೇಕು. ಅದಕ್ಕೆ ಇಲ್ಲಿ ಬರೆದಿರ್ತಕ್ಕಂಥದ್ದೇನು, ಇಲ್ಲಿ ಏನು ಬರೆದಿಲ್ಲ. ನಮ್ಮ ಸೈನಿಕರು ಅವ್ರೇನು ಸಂಕಲ್ಪ ಮಾಡಿದ್ದಾರೆ ಏನಂದ್ರೆ, ಆಪರೇಷನ್ ಸಿಂಧೂರ್ ಮೂಲಕ ಭಾರತ ಭಯೋತ್ಪಾದನೆಯನ್ನ ಸೋಲಿಸಲಿದೆ ಸಂಕಲ್ಪ ಇದೆ. ಆಪರೇಷನ್ ಸಿಂಧೂರ್ ಮೂಲಕ 7 ಮೇ 7ನೇ ತಾರೀಕು ಪ್ರಾರಂಭ ಆಗಿದೆ. ಈ ದೇಶದ ಭಯೋತ್ಪಾದಕನೆಯನ್ನ ಸಂಪೂರ್ಣವಾಗಿ ಕಿತ್ತೊಗಿತಾರೆ ಅಂತಕ್ಕಂಥ ಸಂಕಲ್ಪವನ್ನು ನಮ್ಮ ಸೈನಿಕರು ಮಾಡಿದ್ದಾರೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ತಾಯಿ ಮತ್ತು ಮಾತೃಭೂಮಿ. ಆ ಮಾತೃಭೂಮಿ ಸೇವೆ ಮಾಡೋ ಅವಕಾಶ ನನಗೆ ಸಿಕ್ಕಿಲ್ಲ. ಆ ಮಾತೃಭೂಮಿ ಸೇವೆ ಮಾಡೋ ಅವಕಾಶ ನಿನ್ನ ಮಗನಿಗೆ ಸಿಕ್ಕಿದೆ, ನಿಮ್ಮ ಮನೆಯವ್ರಿಗೆ ಸಿಕ್ಕಿದೆ.
ಅಲ್ಲಿ ಆ ಭಾರತ ಮಾತೆ ಸೇವೆ ಮಾಡ್ತಕ್ಕಂಥ ಆ ನಿಮ್ಮ ಮಗನ ಕುಟುಂಬದ ಸೇವೆ ಮಾಡ್ತಕ್ಕಂಥ ಅವಕಾಶ ಸದಾ ನನಗೆ ಮೀಸಲಾಗಿರ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಕಾರ್ಯಕ್ರಮದಲ್ಲಿ ವೀರ ಸೈನಿಕರ ಪರಿವಾರದ ಸದಸ್ಯರಿಗೆ, ತಂದೆ ತಾಯಿಗಳಿಗೆ ಹಾಗೂ ವೀರ ನಾರಿಯರಿಗೆ ಸನ್ಮಾನಿಸಿ ದೇಶದ ಸೈನಿಕರ ಸ್ಥೈರ್ಯ ತುಂಬಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಭಾವಚಿತ್ರದ ಸ್ಮರಣಿಕೆಯನ್ನ ನೀಡಲಾಯಿತು.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ನಮ್ಮ ಸೈನಿಕರು ನಮ್ಮ ಹೆಮ್ಮೆ, ನಮ್ಮ ಸೈನಿಕರು ನಮ್ಮ ಹೆಮ್ಮೆ, ನಮ್ಮ ಸೈನಿಕರು ನಮ್ಮ. ಭಾರತ ಮಾತೆಗೆ, ಗಡಿಯಲ್ಲ ಸೇವೆ ಸಲ್ಲಿಸುವ ಯೋಧರಿಗೆ ಬಲೋ ಭಾರತ್ ಮಾತಾ ಕಿ. ಭಾರತ ಮಾತೆಗೆ, ಆಪರೇಷನ್ ಸಿಂಧೂರಕ್ಕೆ, ಆಪರೇಷನ್ ಸಿಂಧೂರಕ್ಕೆ.
ಧನ್ಯವಾದಗಳು.
ಸರ್ ಸನ್ಮಾನ.
ಧನ್ಯವಾದಗಳು.
ಧನ್ಯವಾದಗಳು. ಈಗ
ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ವೀರೇಶ್ ಪಾಟೀಲ್, ಮಾಜಿ ಸೈನಿಕ ವಿಎಚ್ ನಾಗರಬೆಟ್ಟ, ಬಸವ ಇಂಟರ್ನ್ಯಾಷನಲ್ ಶಾಲೆಯ ಪ್ರಭಾ ಚಿನಿವಾರ್, ಲಯನ್ಸ್ ಶಾಲೆಯ ಆಡಳಿತಾಧಿಕಾರಿ ದೀಪಾ ದೇಸಾಯಿ, ನಾಲ್ತೋಡ್ ಕಾಲೇಜಿನ ಪ್ರಾಚಾರ್ಯ ಬಿಬಿ ಹೂಗಾರ್ ಮಾತನಾಡಿ ಸೈನಿಕರಿಗೆ ನುಡಿ ನಮನವನ್ನ ಸಲ್ಲಿಸಿದರು.
ಪ್ರತಿಯೊಬ್ಬ ತಾಯಿನೂ ಕೂಡ ಇವರೆಲ್ಲರನ್ನು ನೋಡಿ ನನ್ನ ಮನೆಯಲ್ಲೂ ಒಬ್ಬ ಸೈನಿಕ ಹುಟ್ಟಬೇಕು, ನನ್ನ ಮನೆಯಲ್ಲೂ ಒಬ್ಬ ಸೈನಿಕ ಇರಬೇಕು ಅಂತ ಒಂದು ಪ್ರೋತ್ಸಾಹ ಅವರಲ್ಲಿ ಹುಟ್ಟಬೇಕು ಅಂತನೋ ಒಂದು ಉದ್ದೇಶದಿಂದ ಒಳ್ಳೆ ಒಂದು ಕೆಲಸವನ್ನು ಸಾಹೇಬರು ಮಾಡ್ತಾ ಇದ್ದಾರಂತ ಅನ್ಕೊಂತಾ ಇದ್ದೀನಿ. ಈಗ ನಾವೆಲ್ಲ ಭಾರತೀಯರು, ಯಾಕಂದ್ರೆ ಭಾರತ ದೇಶದೊಳಗೆ ನಾವು ಅದೀವಿ ಅನ್ನೋದಕ್ಕೆ ನಾವೆಲ್ಲ ಭಾರತೀಯರು ಅಲ್ಲ, ನಾವೆಲ್ಲ ಭಾರತೀಯರು. ಎದಕ್ಕೋಸ್ಕರ? ಭಾರತಾಂಬೆ ನನ್ನೊಳಗಿದ್ದಾಳೆ, ಭಾರತಾಂಬೆ ನನ್ನೊಳಗಿದ್ದಾಳೆ ಅನ್ನೋದಕ್ಕೆ ನಾವು ಭಾರತೀಯರು. ನಾವು ಇಲ್ಲಿ ಅದೀವಿ ಅನ್ನೋದಕ್ಕೆ ಭಾರತೀಯರಲ್ಲ, ನಾವು ಭಾರತಾಂಬೆನೇ ನಮ್ಮೊಳಗಿದ್ದಾಳೆ, ನಮ್ಮೊಳಗೆ ಕೂತಿದ್ದಾಳೆ ಅವಳು. ಭಾರತಾಂಬೆ ಹೆಂಗೆ ಅಂತಂದ್ರೆ ಅವಳು ಪ್ರತಿಯೊಂದು ಇದಕ್ಕೂ ಕೂಡ ನಮ್ಮ ಮಾಡ್ತಾ ಇರುವಂತ ಕರ್ತವ್ಯ, ನಮ್ಮ ಸೈನಿಕರು ಒಂದು ಹುರಿದುಂಬಿಸ್ಲಿಕ್ಕೆ ಭಾರತಾಂಬೆ ನಾವು ತಿರಂಗವನ್ನು ಇದು ನೋಡ್ಬಿಟ್ರೆ ಸಾಕು, ನಮ್ಮಲ್ಲಿ ಮೈ ರೋಮಾಂಚನ.
ನಡೆಯೋದಿಲ್ಲ, ಮಾತು ಮತ್ತು ವ್ಯಾಪಾರ ಒಟ್ಟಾಗಿ ನಡೆಯೋದಿಲ್ಲ. ಅದೇ ರೀತಿಯಾಗಿ ರಕ್ತ ಮತ್ತು ನೀರು ಕೂಡ ಒಂದೇ ರೀತಿಯಾಗಿ ಒಂದೇ ಸರಿ ಸರಿ ಹರಿಯೋದಿಲ್ಲ ಅನ್ನುವಂತ ಒಂದು ಸಂದೇಶವನ್ನ ಅವತ್ತು ಕೊಟ್ಟರು. ಅದ್ರ ಜೊತೆ ಜೊತೆಗೇನೆ ಉಳಿದೆಲ್ಲ ಒಂದು ದೇಶದಲ್ಲಿ ಅಭಿಪ್ರಾಯಗಳನ್ನ ತಗೊಂಡು ಒಂದು ಯುದ್ಧವನ್ನ ಮಾಡಬೇಕು, ಇವರಿಗೆ ಇಲ್ಲಿ ಒಂದು ಬುದ್ಧಿಯನ್ನ ಕಲಿಸಬೇಕು ಈ ಭಯೋತ್ಪಾದಕರಿಗೆ ಅನ್ನುವಂತ ಒಂದು ನಿಟ್ಟಿನಲ್ಲಿ ನಮ್ಮ ಆಪರೇಷನ್ ಸಿಂಧೂರ್ ಅನ್ನುವಂತ ಒಂದು ಕಾರ್ಯಕ್ರಮನ ಜಾರಿ ಮಾಡಿದ್ರು. ಆಪರೇಷನ್ ಸಿಂಧೂರ್ ಜಾರಿ ಮಾಡಿದ ತಕ್ಷಣ ಬಹಳಷ್ಟು ಜನರಲ್ಲಿ ಅವಾಗ ಮತಭೇದಗಳು ಬಂದು ರಾಜಕೀಯಕ್ಕೆ ಅನುಗುಣವಾಗಿ ಮತಭೇದಗಳನ್ನ ಕೊಟ್ಟಿದ್ರು. ಆದ್ರೆ ಆಪರೇಷನ್ ಸಿಂಧೂರ್ ಆಗ್ಬೇಕನ್ನುವಂಥದ್ದು ಪ್ರತಿಯೊಬ್ಬ ಮಾನವನ, ಪ್ರತಿಯೊಬ್ಬ ಭಾರತೀಯನ ಒಂದು ಮನಸ್ಸಿನ ಒಂದು ಉದ್ದೇಶ ಆಗಿತ್ತು. ಆ ಒಂದು ಉದ್ದೇಶದಲ್ಲಿ ಆಪರೇಷನ್ ಸಿಂಧೂರ್ನ ಪ್ರಾರಂಭ ಮಾಡಿದ್ರು. ಅವಾಗ ಎಷ್ಟೋ ಜನ ಅವಶ್ಯಕತೆ ಇರ್ಲಿಲ್ಲ ಅಂತಲೂ ಹೇಳುವಂತ ಪ್ರಸಂಗ ಬಂತು. ಮುಂದೆ ಅವರೇ ಇನ್ನೂ ಯುದ್ಧ ಯಾಕೆ ನಿಂದಿರಿಸಿದ ಅಂತ ಕೇಳುವಂತ ಪ್ರಸಂಗನೂ ನಡೆದಿದ್ದಾವೆ. ಆದ್ರೆ ಆಪರೇಷನ್ ಸಿಂಧೂರ್ ಅನ್ನುವಂತ ಒಂದು ಈ ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡಿದ ತಕ್ಷಣ ಪಾಕಿಸ್ತಾನಕ್ಕೆ ನಾವು ಅವರು ನೇರವಾಗಿ ಅವರು ಯೋಧರ ಮೇಲೆ ನಾವು ಇದು ಕೆಲಸ ಮಾಡಿರ್ಲಿಲ್ಲ, ಆಕ್ರಮಣ ಮಾಡಿರ್ಲಿಲ್ಲ. ಕೇವಲ ನಮ್ಮ ಉದ್ದೇಶ ಆಗಿತ್ತು ಭಯೋತ್ಪಾದನೆ ನಿಗ್ರಹ, ಜಗತ್ತಿನಿಂದ ಭಯೋತ್ಪಾದನೆ ಹೋಗ್ಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ನಮ್ಮ ಕಾರ್ಯಾಚರಣೆ ಇತ್ತು.
ಹೆಂಗೆ ಅಂತಂತೇಳಿ ನಾವ್ 80% ಅದೀವನ, ಹಂಗಂದ್ರೆ ಮುಗೀತು ಬಿಡ್ರಿ, ಇನ್ ಬರ್ಬರ್ತಾ ನಮ್ಮ ಮಕ್ಳು ಮೊಮ್ಮಕ್ಳು ಹಿಂದೂ ಅಂತ ಅನ್ಸ್ಕೊಳ್ಳೋದೇ ಇಲ್ಲ, ಇನ್ ಏನಿದು ಪರಿಸ್ಥಿತಿ ಅಂತ ಕೇಳಿದೆ ನಾನು. I was having ನನ್ಗೊಂಥರ ಭಯ ಹುಡ್ತಿದೆ, ಏನಪ್ಪಾ ಇದು ಅಂತ ಹೇಳಿ. ಏನು ಡೇ ಟು ಡೇ ಒಂದ್ ಮೂರ್ನಾಲ್ಕು ದಿನ ಹೋದ್ಮೇಲೆ then there is occur Sindhu ಅಂತ ಹೇಳಿ ಒಂದು ಆಪರೇಷನ್ ಮಾಡಿದ್ಮೇಲೆ ಎರಡು ಮಹಿಳೆಗಳು ಕೂತು ಅದನ್ನ ಏನು ಸ್ಪೀಚ್ ಅದನ್ನ ಯಾವ ತರ ಆಗಿದೆ ಅಂತ ಕೇಳಿದ್ಮೇಲೆ ನನಗೆ ಧೈರ್ಯ ಬಂತು. ಅಲ್ಲಿ ಎಷ್ಟು ಒಂದು ಲೀಡರ್ ವಿಚಾರ ಮಾಡಿ ಇಬ್ಬರು ಮಹಿಳೆಗಳನ್ನ ಅದನ್ನ ಯಾಕೆ ಅಂತಂತಂದ್ರ ಒಂದು ಹೆಣ್ಣಿನ ಶಕ್ತಿ ಇದೆ. 9 ಟಾರ್ಗೆಟ್, 9 ಇದನ್ನ ಟಾರ್ಗೆಟ್ ಮಾಡಿ, ಟಾರ್ಗೆಟ್ ಯಾರು ಬೇಕಾದ್ರೆ ಇವತ್ತು ದೇಶದ ಎಲ್ಲಿ ಬೇಕಾದ ಪ್ರಶ್ನೆ ಮಾಡಿದ್ರು ನಾವು ಟೆರರಿಸ್ಟ್ ಗಳನ್ನ ಪಾಯಿಂಟ್ ಔಟ್ ಮಾಡಿದ್ದು. We have not killed any civilians. Civilians peoples ನಾವು ಟಾರ್ಗೆಟ್ ಮಾಡೇ ಇಲ್ಲ. ಪಾಕಿಸ್ತಾನ ಟೆರರಿಸ್ಟ್ ಪೀಪಲ್ ಗಳನ್ನ ನಾವು ಟಾರ್ಗೆಟ್ ಮಾಡಿದೀವಿ ಅನ್ನೋದು ಕ್ಲಿಯರ್ ಆಗಿ ವ್ಯೂ ಕೊಡ್ಬೇಕನ್ನೋ ಕಾರಣಕ್ಕ the leader ಇದಾರಲ್ಲ view, even the Qureshi madam, she is Muslim. ಈ ಟೆರರಿಸ್ಟ್ಗಳು they are trained to kill. ಅವರು ಇನ್ನೊಬ್ಬರನ್ನ ಕೊಲ್ಲಕ್ಕನೆ ತಯಾರಾಗ್ತಾರೆ. ಅದು ಹಿಂದೂ ಮುಸ್ಲಿಂ ಅನ್ನೋದಲ್ಲ. ಇವತ್ತು ಹಿಂದೂ ಅಂತ ಕಿಲ್ ಮಾಡ್ತಾರೆ, ನಾಳೆ ಹಿಂದೂಸ್ತಾನಿ ಮುಸ್ಲಿಮ್ಸ್ ಅಂತ ಕಿಲ್ ಮಾಡ್ತಾರೆ ಅವರು. ಅದು ಟೆರರಿಸ್ಟ್ ನ ಟೆರರ್ ಕಿಲ್ ಮಾಡಕ್ಕೆ ಇರೋದು.
ಅಲ್ಲ, ಭೂಮಿಯ ಕೊನೆಯ ಕೊನೆಯ ಅಂಚಿನವರೆಗೆ ನಿಮ್ಮನ್ನ ಬೆನ್ನತ್ತಿ ಹೊಡಿತೀವಿ ಅಂತ ಹೇಳ್ತಾರೆ. ಹಾಗೆ ನಮ್ಮ ನಾಯಕರುಗಳು ಕೂಡ, ನಮ್ಮ ಸೇನಾ ನಾಯಕರು ಕೂಡ ಹುಡುಕಿ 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 9 ಕೇಂದ್ರದ ಪ್ರದೇಶದಲ್ಲಿರ್ತಕ್ಕಂಥ ಭಯೋತ್ಪಾದಕರನ್ನ ಹುಡಿದು ಹುಡಿದು ಹೊಡೆದಿದ್ದಾರೆ. ಹ್ಯಾಂಡ್ಸ್ ಅಪ್ ಅವರಿಗೆ. ಹಾಗೆ ಅಂದ್ರೆ ಅಲ್ಲೆಲ್ಲ ಸತ್ತಿದವರು ಯಾರು? ಪ್ರಧಾನಮಂತ್ರಿ, ಮುಖ್ಯಮಂತ್ರಿಗಳಲ್ಲೆಲ್ಲ ಜೈಸಿ ಮೊಹಮ್ಮದ್, ಲಷ್ಕರ್ ತೊಯ್ಬಾ, ಹಿಜ್ಬುಲ್ಲಾ ಮುಜಾಹಿದ್ದೀನ್, ಸಹೇದಾ ಬಿಲಾಲ್, ಗುಲ್ಜರ್, ಜವಾಹರ್ಲಾಲ್.
ಪಹಲ್ಗಾಮ್ ದಾಳಿಯಲ್ಲಿ ಮಡಿದ ಹಾಗೂ ಭಾರತ ಪಾಕ್ ಯುದ್ಧದಲ್ಲಿ ಹುತಾತ್ಮರಾದ ಸೈನಿಕರಿಗೆ ಮೌನಾಚರಣೆಯ ಮೂಲಕ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರು, ಪಟ್ಟಣದ ವೈದ್ಯರು, ಗಣ್ಯರು, ಹಿರಿಯರು, ದೇಶಪ್ರೇಮಿಗಳು, ಸೈನಿಕರ ಕುಟುಂಬದ ಸದಸ್ಯರುಗಳು, ಪಕ್ಷಾತೀತ, ಜಾತ್ಯತೀತ, ಧರ್ಮಾತೀತವಾಗಿ ದೇಶಪ್ರೇಮಿಗಳು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಶಿಕ್ಷಕ ಗೋಪಾಲ್ ಹೂಗಾರ್ ನಿರೂಪಿಸಿ ವಂದಿಸಿದರು.
हिंदुस्तान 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 हिंदुस्तान। भारत माता की जय, भारत माता की जय। ಆಪರೇಷನ್ ಸಿಂಧೂರಕ್ಕೆ ಜಯವಾಗಲಿ, ಆಪರೇಷನ್ ಸಿಂಧೂರಕ್ಕೆ ಜಯವಾಗಲಿ, ವೀರ ಸೈನಿಕರಿಗೆ ಜಯವಾಗಲಿ, ವೀರ ಸೈನಿಕರಿಗೆ ಜಯವಾಗಲಿ, ವೀರ ಸೈನಿಕರಿಗೆ ಜಯವಾಗಲಿ.